ಗೆ ಸ್ವಾಗತ. ಇವತ್ತಿನ ಒಂದು ಈ ಕ್ಲಾಸ್ನಲ್ಲಿ ನಾವೆಲ್ಲರೂ ಕೂಡ ಎಕ್ಸಾಮನ್ನು ನಾವು ಈಗ ಆಲ್ರೆಡಿ ಏನಪ್ಪ ಅಂದ್ರೆ 22, 23 ಮತ್ತು 24ನೇ ತಾರೀಕು ನಡೆದಿರ್ತಕ್ಕಂಥ ಎಕ್ಸಾಮನ್ನು ಮುಗಿಸಿದೀವಿ. ಕೆಲವೊಂದಿಷ್ಟು ಹುಡುಗರು ಏನಪ್ಪ ಅಂತಂದರೆ ಕ್ವಶನ್ ಪೇಪರ್ ಬಹಳ ಡಿಫಿಕಲ್ಟ್ ಇತ್ತು. ಇನ್ನು ಕೆಲವೊಂದಿಷ್ಟು ಹುಡುಗರು ಏನಪ್ಪ ಅಂದ್ರೆ ಕ್ವಶನ್ ಪೇಪರ್ ಸಿಂಪಲ್ ಇತ್ತು. ಈ ರೀತಿ ಕಮೆಂಟ್ಸ್ಗಳನ್ನು ಆಗಿರ್ಬೋದು ಅಥವಾ ಕಾಲ್ ಮಾಡಿ ಹೇಳ್ತಾ ಇದ್ದೀರಾ. ಇವತ್ತಿನ ಒಂದು ಈ ಒಂದು ಕ್ಲಾಸ್ನಲ್ಲಿ ಏನು ಮಾಡೋಣ ಅಂತಂದರೆ ನಿಮ್ಮ ಎಕ್ಸ್ಪೆಕ್ಟೆಡ್ ಕಟಪ್ ಆಗಿರ್ಬೋದು, ಅದ್ರ ಜೊತೆಗೆ ಈ ನಾಲ್ಕು ದಿನ ನಡೆದಿರ್ತಕ್ಕಂತಹ ಒಂದು ಕ್ವಶನ್ ಪೇಪರನ್ನು ಅನಲೈಸಿಸ್ ಮಾಡಿದಾಗ ಮೆರಿಟ್ ಎಲ್ಲಿಗೆ ನಿಂದಿರ್ಬೋದು, ಅದರ ಜೊತೆಗೆ 29ನೇ ತಾರೀಕು ನಡೆಯುವಂತಹ ಒಂದು ಕ್ವಶನ್ ಪೇಪರ್ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ಬೋದು, ಅವುಗಳನ್ನು ಸಂಪೂರ್ಣವಾಗಿ ಏನಪ್ಪ ಅಂತಂದ್ರೆ ಡಿಟೇಲ್ ಆಗಿ ಏನಪ್ಪ ಅಂದ್ರೆ ಅನಲೈಸಿಸ್ ಮಾಡೋಣ. ಇದರ ಬೇಸ್ ಏನಪ್ಪ ಅಂತಂದ್ರೆ ನಾವು ನಮ್ಮಲ್ಲಿರ್ತಕ್ಕಂಥ ಕೋಚಿಂಗ್ಲಿರ್ತಕ್ಕಂಥ ಸುಮಾರು 230ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿದ್ರು ಎರಡು ಬ್ಯಾಚ್ ಸೇರಿ. ಅದ್ರ ಜೊತೆಗೆ ಏನಪ್ಪ ಅಂತಂದ್ರೆ ನಾವು ಸರ್ವೆಗಳನ್ನು ಈಗ ಟೆಲಿಗ್ರಾಮ್ ಚಾನಲ್ ಆಗಿರ್ಬೋದು ಇಲ್ಲಿ ನೋಡಿದಾಗ ಒಂದು ಆ ಆಧಾರದ ಮೇಲೆ ಏನಪ್ಪ ಅಂತಂದ್ರೆ ನಾವು ಅನಲೈಸಿಸ್ ಮಾಡ್ತಾ ಇದ್ದೀವಿ. ಸೊ ನಿಮ್ಮ ಒಂದು ಪಾರ್ಟಿಸಿಪೇಷನ್, ನೀವು ಎಷ್ಟು ಇನ್ವಾಲ್ವ್ಮೆಂಟ್ ಆಗಿರಲ್ಲ ಅಷ್ಟು ಅಕ್ಯುರೇಟ್ ರಿಸಲ್ಟನ್ನು ಕೊಡಲಿಕ್ಕೆ ಇನ್ನಷ್ಟು ಸಾಧ್ಯ ಆಗ್ತದೆ. ಓಕೆ, ಮೊದಲಿಗೆ ಕ್ವಶನ್ ಪೇಪರಲ್ಲಿ ಬರ್ತಕ್ಕಂಥ ಒಂದು ಸಬ್ಜೆಕ್ಟ್ ವೈಸ್ ಕ್ವಶನ್, ಯಾವ ಸಬ್ಜೆಕ್ಟಿಂದ ಬಹಳಷ್ಟು ಡಿಫಿಕಲ್ಟ್ ಕ್ವಶನ್ ಬಂದಿದ್ದು, ಕೆಲವೊಬ್ರು ಹೇಳ್ತಕ್ಕಂಥದ್ದು ಆ ಸಬ್ಜೆಕ್ಟ್ ತಪ್ಪಿತ್ತು, ಈ ಸಬ್ಜೆಕ್ಟ್ ತಪ್ಪಿತ್ತು, ಅಷ್ಟು ಟಚ್ ಮಾಡೋಕ್ಕಾಗಲಿಲ್ಲ, ಇಷ್ಟು ಟಚ್ ಮಾಡೋಕ್ಕಾಗಲಿಲ್ಲ ಅಂತಕ್ಕಂಥದ್ದನ್ನ ಕೇಳಿದ್ವಿ. ಹೌದು, ಆಲ್ಮೋಸ್ಟ್ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು. ಇನ್ನು ಕೆಲವೊಬ್ರು ಯಾವ ರೀತಿ ಅಂದರೆ ಆ ಕ್ವಶನ್ ಎಕ್ಸಾಮ್ ಚಲೋ ಆಗಿದ್ರು ಕೂಡ ಏನಂತ ನೆಗೆಟಿವ್ ಆಗಿ ಹೇಳೋದು, ನಾನು ಚಲೋ ಆಗಿಲ್ಲ ಆ ರೀತಿ. ಓಕೆ ನೋಡ್ರಿ, ಟೋಟಲ್ ಅನಲೈಸಿಸ್ ಮಾಡಿದಾಗ ನಾವು ಈಗ ಹಳೆ ನಡೆದಿರ್ತಕ್ಕಂಥ ಆನ್ಲೈನ್ ಮೆರಿಟ್ ಆಗಿರ್ಬೋದು, ನೆಕ್ಸ್ಟ್ ಆಫ್ಲೈನ್ ಇದ್ದಾಗಿನ ಮೆರಿಟ್ ಆಗಿರ್ಬೋದು, ಎಲ್ಲವನ್ನ ಅನಲೈಸಿಸ್ ಮಾಡಿದಾಗ ಒಂದು ಹೋಲ್ಡನ್ನು ನೋಡ್ಕೊಂಡು ಒಂದು ಮ್ಯಾಕ್ಸಿಮಮ್ 80% ಏನಪ್ಪ ಅಂದ್ರೆ ಅಕ್ಯುರೇಸಿ ಇರ್ತದ. ಇಲ್ಲಿ ನೋಡ್ರಿ, ಈಗ ಏನು ಮಾಡೋಣ ಅಂತಂದ್ರೆ ಅನಲೈಸಿಸ್ ಮಾಡ್ತಾ ಹೋಗೋಣ. ಮೊದ್ಲಿಗೆ ನೋಡ್ರಿ ಏನಪ್ಪಾ ಅಂತಂದ್ರೆ ಸಬ್ಜೆಕ್ಟ್ಗಳನ್ನ ಕನ್ಸಿಡರ್ ಮಾಡ್ತಾ ಹೋಗೋಣ. ನೋಡ್ರಿ ಏನಿದೆ ಇಲ್ಲಿ, ಕ್ವಶನ್ ಪೇಪರ್ ಲೆವೆಲ್ ಯಾವ ರೀತಿ ಇತ್ತು, either it is easy or moderate or difficult ಅಂತಕ್ಕಂಥದ್ದನ್ನ ಮೊದಲಿಗೆ ನೋಡ್ಬೇಕಾಗತ್ತೆ. ಕ್ವಶನ್ ಪೇಪರ್ ಯಾವ ರೀತಿ ಇದ್ದು, ಯಾವ ಶಿಫ್ಟ್ ಅಂದ್ರೆ 22, 23, 24, 25. ಕ್ವಶನ್ ಪೇಪರ್ ಮೊದಲಿಗೆ ಯಾವ ರೀತಿ ಇದ್ದು, ಸಬ್ಜೆಕ್ಟ್ ವೈಸ್ ಯಾವ ರೀತಿ ಕ್ವಶನ್ಸ್ ಅನ್ನ ಕೇಳಿದ್ದ ಅಂತಕ್ಕಂಥದ್ದು ನೋಡ್ತಾ ಹೋಗೋಣ. ಓಕೆ, ಒಂದ್ಸಾರಿ ಪಟ್ ಪಟ್ ನಿಮ್ಗೆ ಅನಿಸಿದ್ದನ್ನ ಕಮೆಂಟ್ ಮಾಡ್ತೆ. ಜೈ ಹಿಂದ್ ಎಲ್ಲರೂ ಕೂಡ. ಹೈ, RCB match ಇರಲಿ, ಸ್ಕೋರ್ ಅಪ್ಡೇಟ್ ಮಾಡ್ಕೋತಿರ್ತೀನಿ ನಾನು. ಓಕೆ, ಹಂಗೆ ಲೈವ್ ಕ್ಲಾಸ್ನಾಗಿರಲಿ, ಯಾಕಂದ್ರೆ ಎಷ್ಟು ಇನ್ವಾಲ್ವ್ಮೆಂಟ್ ಆಗಿರಲಿ ಅಷ್ಟು ಏನಪ್ಪಾ ಅಂತಂದ್ರೆ ಸ್ಕೋರ್ 48ಕ್ಕೆ ಒಂದು ವಿಕೆಟ್ ಬಿದ್ದೈತಿ. Don't worry, score ಕೂಡ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ನೀವು ಎಷ್ಟು ಇನ್ವಾಲ್ವ್ಮೆಂಟ್ ತೋರಿಸ್ತಿರಲ್ಲ ಅಟ್ ಎಕ್ಯುರೇಸಿ ರಿಸಲ್ಟ್ ಗೊತ್ತಾಗತ್ತೆ ನಮ್ಗೆ. ಓಕೆ, ಹಾ, ಇಲ್ಲಿ ನೋಡ್ರಿ, ಯಾರಿಗೆ ಕ್ವಶನ್ ಪೇಪರ್ ಈಸಿ ಆಗೈತಿ ಈಸಿ ಅಂತ ಮಾಡ್ರಿ. ನೆಕ್ಸ್ಟ್ ಮಾಡ್ರೇಟ್ ಆಗಿದ್ರೆ ಮಾಡ್ರೇಟ್ ಅಂತ ಮಾಡಿ. ಮಾಡ್ರೇಟ್ ಮೀನ್ಸ್ ಮೀಡಿಯಂ, ತಿಳಿತಾ? ನಮ್ದು ಭಾರಿ ಕ್ವಶನ್ ಪೇಪರ್ ಅಂದ್ರೆ ಕ್ವಶನ್ ಪೇಪರ್ ಹೇಳ್ತೀನಿ, ಕ್ವಶನ್ ಪೇಪರ್ ಈಸಿ ಇದ್ರೆ ಏನಾದ್ರು ಈಸಿ ಅಂತ ಟೈಪ್ ಮಾಡ್ರಿ. ನೆಕ್ಸ್ಟ್ ಮಾಡ್ರೇಟ್ ಅಂದ್ರೆ ಸ್ವಲ್ಪ ಮೀಡಿಯಂ ಇದ್ರೆ ಏನಾದ್ರು ಮೀಡಿಯಂ ಮಾಡ್ರಿ. ಇಲ್ಲ ಭಾಳ ಡಿಫಿಕಲ್ಟ್ ಇತ್ತು ಅಂದ್ರೆ ಡಿಫಿಕಲ್ಟ್ ಅಂತ ಕಮೆಂಟ್ ಮಾಡ್ತಾ ಹೋಗ್ರಿ. ಓಕೆ, ಪಟ್ ಪಟ್ ಕಮೆಂಟ್ ಮಾಡಬೇಕು, ಯಾವ ಲೆವೆಲ್ ಯಾವ ರೀತಿ ಇತ್ತು ಅಂತಕ್ಕಂಥದ್ದು. RCB score update ಆಗ್ತಿರ್ತದ. Okay, continue ಮಾಡ್ರಿ, ಮೆಸೇಜನ್ನು ಹಾಕ್ರಿ. ಏನಂತಂದ್ರೆ ನಿಮ್ಗೆ ಕ್ವಶನ್ ಪೇಪರ್ ಈಸಿ ಹಿಡಿದು ಬರ್ದವ್ರು 4 ದಿನ ಏನು ಬರ್ದಾರಲ್ಲ ಅವ್ರಿಗೆ ಕ್ವಶನ್ ಪೇಪರ್ ಈಸಿ ಇತ್ತು ಅಥವಾ ಮಾಡ್ರೇಟ್ ಇತ್ತು ಅಂತಕ್ಕಂಥದ್ದನ್ನ ಕಮೆಂಟ್ ಮಾಡ್ತಾ ಹೋಗ್ರಿ. ನಿಮ್ಗೆ ಅನ್ಸಿದ್ದು ನೀವು ಹಾಕಿರ್ತಕ್ಕಂಥದ್ದು. ನೆಕ್ಸ್ಟ್ ನಾ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಚಾ ಚಾ ಆಗೈತಪ್ಪು. ಓಕೆ, 29th ಇದೆ ಎಕ್ಸಾಮ್, ಇನ್ನೊಂದು ಎಕ್ಸಾಮ್ ಇದೆ. ಓಕೆ, ಈ ನಾಲ್ಕು ಕ್ವಶನ್ ಪೇಪರ್ ಅನಲೈಸಿಸ್ ಮಾಡಿದಾಗ ಮೊದಲಿಗೆ ನಾವು ಈಸಿ ಇತ್ತು ಮಾಡ್ರೇಟ್ ಇತ್ತು ಅಂತಕ್ಕಂಥ ಡಿಸ್ಕಸ್ ಮಾಡೋಣ. ನಿಮ್ಮ ಒಪಿನಿಯನ್ ಯಾವ ತರ ಅದು ನೋಡ್ತಾ ಹೋಗೋಣ. ಓಕೆ, ಸೈನ್ಸ್ ಡಿಫಿಕಲ್ಟ್, ಓಕೆ, ಅದನ್ನ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಸಬ್ಜೆಕ್ಟ್ ವೈಸ್ ಅಲ್ಲಿ ಬರ್ತದ difficult. Okay, question paper difficult ನೋಡ್ರಿ, ಡಿಫಿಕಲ್ಟ್ ಅಂತ ಮಾಡ್ತಾ ಇದ್ದೀರಾ, ಹೌದಾ? ಇಲ್ಲಿ ನೋಡ್ರಿ, ಈಗ ಸಬ್ಜೆಕ್ಟ್ ವೈಸ್ ಅನಲೈಸಿಸ್ ಮಾಡ್ತಾ ಹೋದ್ರೆ, ಸಬ್ಜೆಕ್ಟ್ ವೈಸ್ ಅನಲೈಸಿಸ್ ಮಾಡ್ತಾ ಹೋಗೋ ನೋಡ್ರಿ. ಮೊದಲಿಗೆ ಇಲ್ಲಿ ನೋಡ್ರಿ, ನಮ್ಗೆ ಗೊತ್ತಿರ್ತಕ್ಕಂಥದ್ದು ನೀವೆಲ್ಲರೂ ನಾಲ್ಕು ಏನಪ್ಪಾ ಅಂತಂದ್ರೆ ಸಬ್ಜೆಕ್ಟ್ಗಳು ಇರ್ತಾವ, ಹೌದಾ? ಇಲ್ಲಿ ನೋಡ್ರಿ, ಮಾಡ್ರೇಟ್ ಸರ್ ಸಬ್ಜೆಕ್ಟ್ ನೋಡಿದಾಗ ನಮ್ಗೆ ಇರ್ತಕ್ಕಂಥದ್ದು ಮೊದಲಿಗೆ ಬಂದಿರತಕ್ಕಂಥದ್ದು ಯಾವ್ದಂದ್ರೆ GK subject ಇರ್ತದೆ. ಯಾವ್ದು ಇರ್ತದೆ ರೀ? GK. ಮೊದಲಿಗೆ ಇರ್ತಕ್ಕಂಥದ್ದು ಯಾವ್ದು ಹೇಳ್ರಿ? GK. ಮೊದಲಿರ್ತಕ್ಕಂಥದ್ದು ಜನರಲ್ ನಾಲೆಜ್. ಟೋಟಲ್ ಎಷ್ಟು ಪ್ರಶ್ನೆಗಳು ಇರ್ತಾವ ಅಂತಂದ್ರೆ ಇಲ್ಲಿ 15 ಪ್ರಶ್ನೆಗಳು ಇರ್ತಾವೆ. ಎಷ್ಟು ಇರ್ತಾವ? 15 ಪ್ರಶ್ನೆಗಳು, ಟೋಟಲ್ 30 ಮಾರ್ಕ್ಸ್ ಇರ್ತದ. ನಾರ್ಮಲ್ ಎವರೇಜ್ ಯಾರು ಕರೆಂಟ್ ಅಫೇರ್ಸ್ ನೋಡ್ರಿ, ಪ್ರತಿಯೊಂದು ಶಿಫ್ಟಿಗೆ ಏನಪ್ಪಾ ಅಂದ್ರೆ 3ರಿಂದ 4 ಕರೆಂಟ್ ಅಫೇರ್ಸ್ ಬಂದಿವೆ ಎಲ್ಲ ಶಿಫ್ಟಿಗೆ. ನೀವು ಸೆಕೆಂಡ್ ಇರಲಿ, ಫಸ್ಟ್ ಇರಲಿ, ಥರ್ಡ್ ಶಿಫ್ಟ್ ಇರಲಿ, 21, 22 ಇರಲಿ, 23 ಇರಲಿ, 24 ಇರಲಿ, 25, ಪ್ರತಿಯೊಬ್ಬರಿಗೆ 3ರಿಂದ 4 ಬಂದಾವ. ಕ್ವಶನ್ ಪೇಪರ್ ನೋಡ್ರಿ, ಯಾರು ಕರೆಂಟ್ ಅಫೇರ್ಸ್ ಓದ್ಕೊಂಡು ಹೋಗಿಲ್ಲ ಅಂದ್ರೆ ಅವರು 3ರಿಂದ 4 ಮಾರ್ಕ್ಸ್ ಬರೋದಿಲ್ಲ. CM ಆಗಿರ್ಬೋದು, ಗವರ್ನರ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಸಂಬಂಧಪಟ್ಟಂತ ಪ್ರಶ್ನೆ ಯಾರು ಓದ್ಕೊಂಡಿಲ್ಲ ಅವ್ರು ನೀವು ಆಟೋಮೆಟಿಕ್ ಮಾರ್ಕ್ಸ್ ಅನ್ನ ಕಳ್ಕೊಂಡಿರ್ತೀರಾ. ಇಲ್ಲಿ ನೋಡ್ರಿ, 3ರಿಂದ 4 ಕರೆಂಟ್ ಅಫೇರ್ಸ್ ಪ್ರಶ್ನೆಗಳು GK ಅಲ್ಲಿ ಬಂದಿವೆ. ಅಂದ್ರೆ ಟೋಟಲ್ 15 ಪ್ರಶ್ನೆಗಳ 3ರಿಂದ 4 ಏನಪ್ಪಾ ಅಂದ್ರೆ ಕರೆಂಟ್ ಅಫೇರ್ಸ್ ಬೇಸ್ ಇರ್ತದೆ. ಯಾರು ಕರೆಂಟ್ ಅಫೇರ್ಸ್ ಓದ್ಕೊಂಡು ಹೋಗ್ಯಾರಿ ಅವ್ರು 100% ಆಲ್ಮೋಸ್ಟ್ ಅಂದ್ರೆ ಚಲೋ ಮಾಡಿರ್ತಾರೆ. ಇನ್ನ ನಾವು ವ್ಯೂ ನೋಡಿದಾಗ ಇಲ್ಲಿ 15 ಪ್ರಶ್ನೆಗಳಿಗೆ ಮ್ಯಾಕ್ಸಿಮಮ್ ಎವರೇಜ್ ಎಷ್ಟು ಟಚ್ ಮಾಡ್ಯಾರಪ್ಪ ಅಂತಂದ್ರೆ ಎಲ್ಲ ವಿದ್ಯಾರ್ಥಿಗಳು ನೋಡಿದಾಗ GK ನೋಡ್ರಿ ಎಷ್ಟು ಅಂತಂದ್ರೆ ಒಂದು 11ರಿಂದ 13 ಪ್ರಶ್ನೆವರೆಗೂ ರೈಟ್ ಮಾಡ್ಯಾರ. 11ರಿಂದ 13 ಕಾಮನ್ ಎವರೇಜ್ 11ರಿಂದ ಎಷ್ಟು ಹೇಳ್ರಿ? 13. ಎಲ್ಲ ಶಿಫ್ಟ್ ನಲ್ಲಿ ಇರ್ತಕ್ಕಂಥದ್ದು ಕರೆಂಟ್ ಅಫೇರ್ಸ್ ಟಚ್ ಮಾಡಿದ್ರೆ ಏನ್ ಮಾಡ್ಯಾರ ಅಂತಾರೆ 11ರಿಂದ 13 ಪ್ರಶ್ನೆಗಳನ್ನ ರೈಟ್ ಮಾಡ್ಯಾರ ವಿದ್ಯಾರ್ಥಿಗಳು GK ಸಂಬಂಧಪಟ್ಟಕ್ಕೆ. ಓಕೆ, ಹಂಗೇನು ಬಹಳ ಟಫ್ ಇಲ್ಲ GK. Current affairs ಯಾರು ಓದ್ಕೊಂಡಿಲ್ಲ ಅವ್ರಿಗೆ ಟಫ್ ಆಗಿರ್ತದೆ. ಇನ್ನೊಂದು ನಾವು ರೆಫರ್ ಮಾಡಿದ್ದು ಏನಂತಾರೆ NER book, ಈ ರೀತಿ ರೆಫರ್ NER ಆಗಿರ್ಬೋದು, SK ಬುಕ್ಗಳನ್ನ ರೆಫರ್ ಮಾಡಿದ್ದು. ಅಲ್ಲಿ ಏನಪ್ಪಾ ಅಂದ್ರೆ ಒಂದೊಂದು ಪಾಯಿಂಟ್ ಓದ್ಕೊಂತ ಹೋಗ್ಬಿಟ್ಟಿರ್ತೀವಿ ನಾವು ಪಟ್ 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 ಲೈನ್ ಟು ಲೈನ್. ಬಟ್ ಇಲ್ಲಿ ಏನಾಗುತ್ತೆ, ಕ್ವಶನ್ ಪೇಪರ್ ಏನಾಗಿರ್ತದೆ ಅಂತಂದ್ರೆ ಆನ್ಲೈನ್ ಬೇಸ್ ಇರೋದ್ರಿಂದ ಸ್ವಲ್ಪ ಏನಾಗಿರ್ತದೆ ಕ್ವಶನ್ ಅನಲೈಸಿಸ್ ಮಾಡ್ಕೋಕೆ ಟೈಮ್ ಬೇಕಾಗ್ತದೆ. ಓಕೆ, ಇಲ್ಲಿ 11ರಿಂದ 13 ಪ್ರಶ್ನೆಗಳನ್ನ ಟಚ್ ಮಾಡ್ಯಾರ ಅಂತ ತಿಳ್ಕೊರಿ. ನೆಕ್ಸ್ಟ್ ಇರ್ತಕ್ಕಂಥದ್ದು Anand Kanbur. Hi Anand. Okay, Anand Kanbur is my friend. ಈಗ ಡಿಪಾರ್ಟ್ಮೆಂಟ್ ಅದಾನ, ಪೊಲೀಸ್ ಡಿಪಾರ್ಟ್ಮೆಂಟ್ ಚಿತ್ರದುರ್ಗ ಅದಾನ. ಹಾಯ್. ಓಕೆ, ಇಲ್ಲಿ ನೋಡ್ರಿ 11ರಿಂದ 13 ಪ್ರಶ್ನೆಗಳೇನಪ್ಪಾ ಅಂತಂದ್ರೆ GK ಒಳಗಿರ್ತಾವ. GK ಒಳಗೆ ರೈಟ್ ಮಾಡ್ಯಾರ, ಆಲ್ಮೋಸ್ಟ್ ಟಚ್ ಮಾಡ್ಲಿಕ್ಕೆ ಟ್ರೈ ಮಾಡ್ಯಾರ. ನೆಕ್ಸ್ಟ್ ನೋಡ್ರಿ, ಇನ್ನ ಜನರಲ್ ಸೈನ್ಸ್ ಬಂದಾಗ ಟಾಪ್ ಡಿಫಿಕಲ್ಟ್ ಇತ್ತು, ಹೌದಾ ಅಂತಕ್ಕಂಥದ್ದು ಬಹಳಷ್ಟು ಸಾರಿ ಬಸವರೋಣ ಹಾಯ್. ಓಕೆ, ಇಲ್ಲಿ ನೋಡ್ರಿ ಟೋಟಲ್ ಸೈನ್ಸ್ ಒಳಗೆ ಬಹಳಷ್ಟು ವಿದ್ಯಾರ್ಥಿಗಳು ಏನ್ ಮಾಡ್ಯಾರ ಅಂದ್ರೆ ಅಪ್ಲೈಡ್ ಸೈನ್ಸ್ ಅಂದ್ರೆ ಸ್ವಲ್ಪ ಡಿಫಿಕಲ್ಟ್. ಸೈನ್ಸ್ ಲೆವೆಲ್ ನೋಡ್ರಿ ಪ್ರತಿ ಶಿಫ್ಟ್ ಏನಾಯ್ತು ಅಂದ್ರೆ ಡಿಫಿಕಲ್ಟ್. ಸ್ಟಾರ್ಟಿಂಗ್ ಇದ್ದಾಗ ಏನಾಗಿತ್ತು ಅಂದ್ರೆ ಸ್ವಲ್ಪ ಡಿಫಿಕಲ್ಟ್. ಈಗ ಮತ್ತೆ ಏನಪ್ಪಾ ಅಂದ್ರೆ ನಿನ್ನೆ ಆಗಿರ್ಬೋದು ಇವತ್ತು ನಡೆದು ಸ್ವಲ್ಪ ಈಜಿ ಇದಾವ, ಹೌದಾ? ಇಲ್ಲಿ ಈಗ ಸೈನ್ಸ್ ಒಳಗೆ ಎಷ್ಟು ಅಂತಂದ್ರೆ ಮ್ಯಾಕ್ಸಿಮಮ್ ಹುಡುಗರು ಎಷ್ಟು ಮಾಡ್ಯಾರ ಅಂದ್ರೆ 8ರಿಂದ 11, 12 ಟಚ್ ಮಾಡ್ಯಾರ ಇಷ್ಟೇ. ಸೈನ್ಸ್ ಸಬ್ಜೆಕ್ಟ್ ಸಂಬಂಧಪಟ್ಟಂಗ 8ರಿಂದ 11. ನಾ ಎವರೇಜ್ ಸ್ಟೂಡೆಂಟ್ ಹೇಳತ್ತೇನೆ, ರ್ಯಾಂಕರ್ಸ್ ಅಲ್ಲ ನೋಡ್ರಿ. ಹೈಯೆಸ್ಟ್ ಮಾಡಿದವ್ರು ಹೇಳತ್ತಿಲ್ಲ ನಾನು. ಎವರೇಜ್ ಏನಂದ್ರೆ 8ರಿಂದ 11 ಪ್ರಶ್ನೆಗಳನ್ನ ಟಚ್ ಮಾಡ್ಯಾರ. ಇನ್ನು ಕರೆಂಟ್ ಅಫೇರ್ಸ್ ಓದ್ಕೊಂಡಾದ್ರೆ 11ರಿಂದ 13 ಪ್ರಶ್ನೆಗಳನ್ನ ಎಲ್ಲಿ GKಲಿ ಟಚ್ ಮಾಡ್ತಾ ಹೋಗ್ಯಾರ, ಹೌದಾ? ಇನ್ನ ನಾವು ಮ್ಯಾಥಮೆಟಿಕ್ಸ್ ಬಂದಾಗ ನೋಡ್ರಿ, ಮ್ಯಾಕ್ಸಿಮಮ್ ಹುಡುಗರನ್ನ ಕೇಳಿದಾಗ ಕ್ವಶನ್ ಪೇಪರ್ ಮ್ಯಾಥ್ಸ್ ಹೆಂಗಿತ್ತು ಅಂತ ಕೇಳಿದಾಗ ಮ್ಯಾಕ್ಸಿಮಮ್ ಹೆಂಗ್ ಹೇಳ್ಯಾರ ಅಂತಂದ್ರ 13ರಿಂದ 15, ಅಪ್ ಟು 15ರವರೆಗೆ ಏನಪ್ಪಾ ಅಂದ್ರೆ ಆನ್ಸರ್ಗಳನ್ನ ಹಾಕ್ಯಾರ ಮ್ಯಾಥ್ಸ್ ಬಂದಾಗ, ಯಾವ್ದೋ ಶಿಫ್ಟ್ ಇರಲಿ, ಹೌದಾ? ಮೂರನೇ ಶಿಫ್ಟ್ ಟಫ್ ಇತ್ತು. ಓಕೆ, ಇಲ್ಲಿ ನೋಡ್ರಿ, 13ರಿಂದ 15 ಪ್ರಶ್ನೆಗಳಿಗೆ ರೈಟ್ ಮಾಡ್ಯಾರ. ಹೆಂಗಿದ್ದು ಅಂದ್ರೆ ಮ್ಯಾಥ್ಸ್ ಕ್ವಶನ್ ಕೆಲವೊಂದಿಷ್ಟು ಅಲ್ಲೇ ಕ್ವಶನ್ ನೋಡ್ರಿಪ್ಪ ಆನ್ಸರ್ ಮಾಡುವಂತ ಕ್ವಶನ್ಸ್ಗಳಿದ್ದು. ಆ ಒಂದ್ ಹುಡುಗನ ಕೇಳಿದಾಗ ಏನಪ್ಪಾ ಅಂತಂದ್ರೆ ಇಷ್ಟು ದೊಡ್ಡ ನಿಮ್ಗೆ ಸೀಟ್ ಕೊಟ್ಟಿರ್ತಾರೆ ಎಕ್ಸಾಮ್ ಬರೆಯಕ. ಆ ಎಕ್ಸಾಮ್ ಬರೆಯಕ್ ನೋಡ್ರಿ ಹೆಂಗ್ ಡೇ ಹೋದಂಗ ಹೋದಂಗ ಪೂರಾ ಪೀಸನ್ನ ಸಾನ್ ಮಾಡಾಕ್ತಿರ್ತಾವ್ರು. ಅಂದ್ರೆ ವಿದ್ಯಾರ್ಥಿಗಳು ಏನ್ ಮಾಡತ್ತಾರ ಅಂದ್ರೆ ಆ ಬಿಡಿಸಲಾರ್ದ ಡೈರೆಕ್ಟ್ ಆನ್ಸರ್ ಆಪ್ಷನ್ ನೋಡಿ ಅಲ್ಲೇ ಏನಪ್ಪಾ ಅಂದ್ರೆ ಆನ್ಸರ್ ಹಾಕು ರೇಂಜಿಗೆ ಮ್ಯಾಥಮೆಟಿಕ್ಸ್ ಕ್ವಶನ್ ಪೇಪರ್ ಇತ್ತಂತ ನೋಡಿ ಮ್ಯಾಕ್ಸಿಮಮ್ ಹುಡುಗರು ಕೇಳಿದಾಗ ಅದೇ ರೀತಿ, ಹೌದಾ? ಇನ್ನ ಇಲ್ಲಿ 13ರಿಂದ 15 ಪ್ರಶ್ನೆಗಳನ್ನ ಟಚ್ ಮಾಡ್ಯಾರ ಎಲ್ಲ ವಿದ್ಯಾರ್ಥಿಗಳು ಎಲ್ಲಿ ಇದು ಮ್ಯಾಥಮೆಟಿಕ್ಸ್ ಒಳಗ. ಅದೇ ರೀತಿ ನಾವಿಲ್ಲಿ ರೀಸನಿಂಗ್ ಅನ್ನ ನೋಡಿದಾಗ, ಮ್ಯಾಕ್ಸಿಮಮ್ 4 ತಿಳಿತಾ, ಕೆಲವು ಐದಕ್ಕಂತೂ ಐದು ಜಾಸ್ತಿ ಹಾಕಿಲ್ಲ. ಲಾಸ್ಟ್ ಏನಪ್ಪ ಅಂದ್ರೆ 4 ಪ್ರಶ್ನೆಗಳನ್ನ ಟಚ್ ಮಾಡಿ ಎಲ್ಲರೂ ಕೂಡ ಏನಪ್ಪ ಅಂದ್ರೆ ಬಸ್ಸು thank you. ಎಷ್ಟಂದ್ರೆ 4 ಪ್ರಶ್ನೆಗಳವರೆಗೆ ಏನಪ್ಪ ಅಂದ್ರೆ ಟಚ್ ಮಾಡ್ಯಾರ. ಇದಕ್ಕೆ ಇದು ಮ್ಯಾಕ್ಸಿಮಮ್ ಕಡಿಮೆ ನೋಡ್ರಿ. GK ಅಂತ ಬಂದಾಗ 11ರಿಂದ 15 13 ಪ್ರಶ್ನೆಗಳನ್ನ ಹಾಕ್ಯಾರ. ಸೈನ್ಸ್ ಬಂದಾಗ 8ರಿಂದ 11, ಮ್ಯಾಥಮೆಟಿಕ್ಸ್ 13ರಿಂದ 15. ಟೋಟಲ್ ನೋಡ್ರಿ ಯಾವುದು ರೀಸನಿಂಗ್ ಒಳಗ 4 ಪ್ರಶ್ನೆಗಳನ್ನ ಟಚ್ ಮಾಡಿದಾರ ಹುಡುಗರು. ಓಕೆ, ಹೌದಾ? ಇಲ್ಲಿ ಈ ಕ್ವಶನ್ ಪೇಪರ್ ಅನ್ನ ಅನಲೈಸಿಸ್ ನಿಮ್ಗೆ ಗೊತ್ತಾಗಿರ್ತದೆ, ನಿಮ್ ಸ್ಕೋರ್ ಏನಾಗಿರ್ತದೆ ಈಗ ಗೊತ್ತಾಗಿರ್ತದೆ, ನೀವು ಎಷ್ಟು ಟಚ್ ಮಾಡ್ಯಾರಿ ಅನ್ನೋದನ್ನ ಇಲ್ಲಿ ನಿಮ್ಗೆ ಅನಲೈಸಿಸ್ ಮಾಡಿರ್ತೀರಿ. 13 ಟಚ್ ಮಾಡ್ಯಾರ, 8 ಟಚ್ ಮಾಡ್ಯಾರ. ಇದೇನಪ್ಪಾ ಅಂತಂದ್ರೆ subject over all subject wise ಎಷ್ಟೆಷ್ಟು ಟಚ್ ಮಾಡ್ಯಾರ ವಿದ್ಯಾರ್ಥಿಗಳು ಅಂತಕ್ಕಂಥದ್ದು. ಇನ್ನ ಹೆವಿ ಇತ್ರಿ, ಓಕೆ ಆಯ್ತು, ಅದಕ್ಕೆ ಬರ್ದ ನೆನಪಿಲ್ಲ ನೋಡ್ರಿ. ಸೈನ್ಸ್ ಹೆವಿ ಇತ್ತಂದ್ರೆ ಸೈನ್ಸ್ 8ರಿಂದ 11 ಮ್ಯಾಕ್ ನೋಡ್ರಿ, ಕಡಿಮೆ ಕೊಟ್ಟಿದ್ದನ್ನ ಸೈನ್ಸ್ ಕೊಟ್ಟಿದ್ದೀನಿ 8ರಿಂದ 11. ಓಕೆ, ಆಲ್ಮೋಸ್ಟ್ ಎಲ್ಲ ಬ್ಯಾಚ್ಗೆ ಅದೇ ರೀತಿಯಾಗಿದೆ. ಸೈನ್ಸ್ ಏನಪ್ಪಾ ಅಂದ್ರೆ ಅಪ್ಲೈಡ್ ಸೈನ್ಸ್ ಅನ್ನ ತೆಗಿತಾ ಇದ್ದಾನೆ. ನಾವು ಪ್ರೀವಿಯಸ್ ಕ್ವಶನ್ ಪೇಪರ್ಗೆ ಅನಲೈಸಿಸ್ ಮಾಡಿದ್ರೆ ಆ ಸಿಲೆಬಸ್ ಇಲ್ಲದ ರೀತಿ ಏನಪ್ಪಾ ಅಂದ್ರೆ ಅನಿಸ್ತದೆ. ಸೊ ಹಿಂಗಾಗಿ ಅದೇನಪ್ಪಾ ಅಂದ್ರೆ ಎಲ್ಲರಿಗೂ ಕೂಡ ಟಫ್ ಆಗಿದೆ. ಕರೆಂಟ್ ಅಫೇರ್ಸ್ ನೋಡ್ರಿ, ಏನ್ ಪ್ರೀವಿಯಸ್ ನಡೆದಲ್ಲ ಆ ಶಿಫ್ಟ್ ವೈಸ್ ಕ್ವಶನ್ ಪೇಪರ್ನ ನೋಡ್ರಿ. ಕರೆಂಟ್ ಅಫೇರ್ಸ್ 29ಕ್ಕೆ ಎಕ್ಸಾಮ್ ಇದವರು. ಓಕೆ, 30ಕ್ಕೆ ಎಕ್ಸಾಮ್ ಇದೆ. Useful teaching sir, thank you Appu. Okay, ಇಲ್ಲಿ ನೋಡ್ರಿ, ಇನ್ನ ಏನ್ ನೋಡೋಣಪ್ಪ ಅಂತಂದ್ರೆ ಸ್ಕೋರ್ ಎಷ್ಟು ಅಟೆಂಪ್ಟ್ ಮಾಡ್ಯಾರು. ನೆಕ್ಸ್ಟ್ ಇಲ್ಲಿ ನಾವು ಸಬ್ಜೆಕ್ಟ್ ವೈಸ್ ಅಟೆಂಪ್ಟ್ ಆಯ್ತು, ಇನ್ನ ಓವರ್ ಆಲ್ ಎಷ್ಟು ಅಟೆಂಪ್ಟ್ ಮಾಡ್ಯಾರು ಅಂತಕ್ಕಂಥದ್ದು. ಜಸ್ಟ್ ಅಟೆಂಪ್ಟ್ ಹೇಳತ್ತಿನ, ಸ್ಕೋರ್ ಹೇಳತ್ತಿಲ್ಲ. ನೆಕ್ಸ್ಟ್ ಸ್ಲೈಡ್ ನೋಡ್ರಿ. ಸರ್ ಪ್ಲೀಸ್ ಹೇಳಿ, general knowledge and science question same ಇರುತ್ತಾ ವುಮೆನ್ ಮಿಲಿಟರಿ ಪೊಲೀಸ್ ಎಕ್ಸಾಮ್? ಹೌದು, ಸೇಮ್ ಇರುತ್ತೆ, ತಿಳಿತಾ? ನೆಕ್ಸ್ಟ್ ನೋಡ್ರಿ, ನಮಸ್ಕಾರ ದೇವರು ಮಲ್ಲಪ್ಪ, ನಮಸ್ಕಾರ. ಇಲ್ಲಿ ನೋಡ್ರಿ, ನೆಕ್ಸ್ಟ್ ಸ್ಲೈಡ್ಗೆ ಮೂವ್ಮೆಂಟ್ ತಗೊಂಡ್ಬಿಡೋನು.
ಎವರೇಜ್ ಅಟೆಂಪ್ಟೆಡ್, ಅಟೆಂಪ್ಟ್ ಮಾಡಿರ್ತಕ್ಕಂಥದ್ದು ಎಷ್ಟು ಟಚ್ ಮಾಡ್ಯಾರ ವಿದ್ಯಾರ್ಥಿಗಳು ಪ್ರಶ್ನೆಗಳು ನೋಡ್ರಿ, ಒಂದ್ಸಲ ನೋಡ್ಕೊಂಡ್ಬಿಡ್ರಿ. ನೀವು ಯಾವ ಕೆಟಗರಿ ಒಳಗೆ ಬರ್ತೀರಿ ಕಮೆಂಟ್ ಮಾಡ್ರಿ. ಒಂದನೇ ಕೆಟಗರಿನೋ, ಎರಡನೇ ಕೆಟಗರಿನೋ ಅಥವಾ ಮೂರನೇ ಕೆಟಗರಿ ಅಂತ ಕಮೆಂಟ್ ಮಾಡ್ರಿ ಪಟ್ ಪಟ್ ಪಟ್. ಅಂದ್ರೆ 30ರಿಂದ 35 ಹಚ್ತಾರೋ ಟಚ್ ಮಾಡಿದವರು, ಎಕ್ಯುರೇಟ್ ಹೇಳ್ತಾ ಇಲ್ಲ, 30ರಿಂದ 35 ಟಚ್ ಮಾಡಿದವರು, 36ರಿಂದ 40, 40ರಿಂದ 46 ಪಟ್ ಪಟ್ ಕಮೆಂಟ್ ಮಾಡ್ರಿ. 1 2 3 ಅಂತ ಕೊಟ್ಟಿದ್ದೇನೆ. 30ರಿಂದ 35 ಟಚ್ ಮಾಡ್ಯಾರ ಕೆಲವೊಬ್ರು. ನೆಕ್ಸ್ಟ್ 36ರಿಂದ 40 ಮಾಡ್ಯಾರು. ಇನ್ನು ಕೆಲವೊಂದಿಷ್ಟು ಜನ ಏನಪ್ಪ ಅಂದ್ರೆ 40ರಿಂದ 46 ಮಾಡ್ಯಾರ. ನೀವು ಎಷ್ಟು ಟಚ್ ಮಾಡಿರಿ ಪಟ್ ಪಟ್ ಕಮೆಂಟ್ ಮಾಡ್ರಿ. ನೀವು 30ರಿಂದ 35 ಕೆಟಗರಿ ಬಂದ್ರೆ 1 ಮಾಡ್ರಿ, ಇಲ್ಲಾಂದ್ರೆ 2, ನೆಕ್ಸ್ಟ್ 3 ಪಟ್ ಪಟ್ ಕಮೆಂಟ್ ಮಾಡಬೇಕು. ಅಂದ್ರೆ ಅನಲೈಸಿಸ್ ಮಾಡ್ಲಿಕ್ಕೆ ಇನ್ನೂ ಈಸಿ ಆಗತ್ತೆ. ಓಕೆ, 1 ಅಂದ್ರೆ 30ರಿಂದ 35 ಅಭಿ, 3 ಅಮಿತ್ ಅಂದ್ರೆ ವೆರಿ ಗುಡ್. 40ರಿಂದ 46, 40ರಿಂದ 46 ಅಟೆಂಪ್ಟೆಡ್ ಕ್ವಶನ್ಸ್, ಅಕ್ಯುರೇಟ್ ಅಲ್ಲ ನಾನು ಹೇಳ್ತಾ ಇರೋದು, ಅಟೆಂಪ್ಟೆಡ್ ಟಚ್ ಮಾಡಿದ ಕ್ವಶನ್ಸ್. ಸಂದೀಪ್, ಸುದೀಪ್ 50ಕ್ಕೆ 50, thank you sir. ನೋಡ್ರಿ ಎಷ್ಟು 29, ಮೂರನೇ ಕೆಟಗರಿ, ಎರಡನೇ ಕೆಟಗರಿ, ಒಂದನೇ ಕೆಟಗರಿ. ಹೌದು ಅಣ್ಣಾಜಿ ನಮಗೂ ರಿಪ್ಲೈ ಮಾಡ್ರಿ. 29ಕ್ಕೆ ಐತೆ ಎಕ್ಸಾಮ್, ಆಲ್ the best ಪುಟ್ಟ. ಓಕೆ, ಕಮೆಂಟ್ ಒಂದಾದ್ಮೇಲೆ ಒಂದು ಪಟ್ ಪಟ್ ಬರ್ದಿರ್ತಾವ, ಸೊ ರಿಪ್ಲೈ ಮಾಡೋಕ್ಕಾಗೋದಿಲ್ಲ. ನೋಡ್ರಿ ಮ್ಯಾಕ್ಸಿಮಮ್ ಹುಡುಗರು ಏನಪ್ಪ ಅಂದ್ರೆ ಸರ್ ನೀವು ನಮ್ಮ ದೇವರು, thank you Lakshman. ಇಲ್ಲಿ ನೋಡ್ರಿ ಮ್ಯಾಕ್ಸಿಮಮ್ 40 to 46 ನಾನು ಕೇಳಿದ ಹಾಗೆ ಮ್ಯಾಕ್ಸಿಮಮ್ ಹುಡುಗರು ಏನಪ್ಪ ಅಂದ್ರೆ 40 to 46 ಮಾಡಿದರೆ, ಅದ್ರ ಜೊತೆಗೆ ಏನಪ್ಪ ಅಂದ್ರೆ 36 to 40. ಇಲ್ಲಿ ಹೇಳ್ತಾಕಿರ್ತದ್ದು ನೋಡ್ರಿ ಅಟೆಂಪ್ಟ್ ಮಾಡಿದ ಪ್ರಶ್ನೆಗಳು, ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಇಷ್ಟು ಹಾಕ್ಯಾರಂದ್ರೆ ಅವರು 40ರಿಂದ 46 ಹಾಕ್ಯಾರಂದ್ರೆ 40ರಿಂದ 46 ಅಕ್ಯುರೇಟ್ ಇರೋದಿಲ್ಲ, ಟಚ್ ಮಾಡಿದ್ದು ಮಾತ್ರ ಪ್ರಶ್ನೆಗಳು. ಓಕೆ, ಯಾರು 45 ಹಾಕಿದ್ರಿ? ಹೌದಾ? ಇಲ್ಲಿ ನೋಡ್ರಿ ಟೋಟಲ್ ಟಚ್ ಮಾಡಿರ್ತಕ್ಕಂಥದ್ದು 30ರಿಂದ 35 ಎಷ್ಟು ಪರ್ಸೆಂಟ್ ಜನ ಟಚ್ ಮಾಡಿದಾರೆ ಅಂದ್ರೆ 40% ಜನ ಏನ್ ಮಾಡ್ಯಾರ ಅಂದ್ರೆ 30ರಿಂದ 35 ಟಚ್ ಮಾಡ್ಯಾರ. ಇನ್ನು ನೋಡ್ರಿ ನೆಕ್ಸ್ಟ್ ಇರ್ತಕ್ಕಂಥದ್ದು 36ರಿಂದ 40 ಎಷ್ಟು ಟಚ್ ಮಾಡ್ಯಾರ ಅಂದ್ರೆ 30% ಜನ ಏನ್ ಮಾಡ್ಯಾರ ಅಂದ್ರೆ 36ರಿಂದ 40 ಜಾಸ್ತಿ ಏನಪ್ಪಾ ಅಂದ್ರೆ ಇದಕ್ಕೆ ಇದೇ ಇರ್ತಕ್ಕಂಥದ್ದು. ಹೌದಾ? ನೆಕ್ಸ್ಟ್ ಲಾಸ್ಟ್ ನೋಡ್ರಿ ಮೂರನೇದು ಏನಪ್ಪಾ ಅಂದ್ರೆ 40ರಿಂದ 46 ಟಚ್ ಮಾಡ್ಯಾರಿ, ಎಷ್ಟು ಪರ್ಸೆಂಟ್? 20%. ಅಂದ್ರೆ ಇಲ್ಲಿ ಎಕ್ಯುರೇಟ್ ಅಂತ ಇಲ್ಲ, ಜಸ್ಟ್ ಏನಪ್ಪಾ ಅಂದ್ರೆ ಟಚ್ ಮಾಡಿರ್ತಕ್ಕಂಥದ್ದು. ಏನಪ್ಪಾ ಅಂದ್ರೆ ಟಚ್ ಮಾಡಿರ್ತಕ್ಕಂಥದ್ದು. ಏನೇನ್ ನೋಡ್ರಿ, ಒಂದೇದು 30ರಿಂದ 35 40%, 36ರಿಂದ 40 30%, 40ರಿಂದ 46 20% ಏನ್ ಮಾಡ್ಯಾರ ಅಂದ್ರೆ ಹುಡುಗರ ಟಚ್ ಮಾಡ್ಯಾರ, ಕ್ವಶನ್ಸ್ಗಳನ್ನ ಟಚ್ ಮಾಡಿದ್ವು. ಹೌದಾ? ಇನ್ನ ಮುಂದಿನ ನೋಡ್ರಿ ಇಲ್ಲಿ ಏನಾಗತ್ತಪ್ಪ ಅಂದ್ರೆ ಇವು ಏನಪ್ಪಾ ಅಂದ್ರೆ ಫುಲ್ ಡಿಫಿಕಲ್ಟ್ ಇತ್ತು, ಡಿಫಿಕಲ್ಟಾ? ಹೌದಾ? ಡಿಫಿಕಲ್ಟ್ ಇದ್ರೆ ಏನ್ ಬಂದಿರ್ತದೆ, ನಾವು ಈ ಕೆಟಗರಿ ಒಳಗೆ ಬರ್ತೀವಿ, ಈಜಿ ಬಂದ್ರೆ ಈ ಕೆಟಗರಿ ಒಳಗೆ ಬಂದಿರ್ತೀವಿ. ಪ್ರಿಪ್ರೇಷನ್ ಇಲ್ದವ್ರು ಇಲ್ಲಿ ಬರ್ತಾರ, ಇನ್ನು 10% ಇಲ್ದವ್ರು ಏನಪ್ಪಾ ಅಂದ್ರೆ ಸುಮ್ಮ ಹೋಗಿರ್ತಾರ, ಎಕ್ಸಾಮ್ ಬರ್ದಿರ್ತಾರ. ಓಕೆ, ಅವ್ರನ್ನ ತಲೆ ಕೆಡ್ಸ್ಕೊಬೇಡ್ರಿ. ಇಲ್ಲಿ 45 ಹಾಕಿದ್ದೀನಿ ಸರ್. ಅದೇ ನೋಡ್ರಿ ಮ್ಯಾಕ್ಸಿಮಮ್ ಹುಡುಗರು ಏನ್ ಮಾಡ್ಯಾರಪ್ಪ ಅಂದ್ರೆ ಭಾಳಷ್ಟು ಟಚ್ ಮಾಡ್ಯಾರ, ನೆಗೆಟಿವ್ ಆಗುವಂತ ಚಾನ್ಸಸ್ ಇರ್ತದೆ. ಇನ್ನೊಂದು ನಾರ್ಮಲೈಸ್ ಆಗ್ತದ, ಏನಾಗ್ತದ ನೆಗೆಟಿವ್ ಆಗುವಂತ ಚಾನ್ಸಸ್ ಇರ್ತದ. ನೋಡ್ರಿ ಏನಿದಪ್ಪ ಅಂದ್ರೆ 0.5 ನೆಗೆಟಿವ್ ಇದೆ ಅಂದ್ರೆ 4 ತಪ್ಪಾದ್ರೆ 1 ಮಾರ್ಕ್ಸ್ ಹೋಗುವಂತ ಚಾನ್ಸಸ್ ಇರ್ತದೆ. 4 ತಪ್ಪಾದ್ರೆ ಏನಾಗತ್ತೆ ಅಂದ್ರೆ 1 ಮಾರ್ಕ್ಸ್ ನಮ್ದ ಹೋಗ್ತದ. 46 ಟಚ್ ಮಾಡೇನಿ, ಅದಕ್ಕೆ ಬರೆದಿದ್ದು ನೋಡ್ರಿ 40ರಿಂದ 46.
UK Jagadalkar. Okay, 46 touch ಮಾಡಿ, 46. ಬೆಳಗಾವಿಗೆ ಎಕ್ಸಾಮ್ 30ಕ್ಕೆ ಏನಪ್ಪ ಅಂದ್ರೆ ಬೆಳಗಾವಿನಲ್ಲಿ ಎಕ್ಸಾಮ್ ಐತಿ, ಚೆನ್ನಾಗಿ ಬರ್ರಿ. ಓಕೆ, ಇನ್ನು ನೋಡ್ರಿ, ಇದು ಎವರೇಜ್ ಅಟೆಂಪ್ಟ್ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು. ಇನ್ನ ನಾವು ಯಾವುದನ್ನ ಎಷ್ಟು ಸ್ಕೋರ್ ಮಾಡಿದ್ರೆ ಸೇಫ್ ಆಗಿರ್ತೀವಿ, ಎಷ್ಟು ಸ್ಕೋರ್ ಮಾಡಿದ್ರೆ ಫಿಸಿಕಲ್ ಬರ್ತದ ಅಂತಕ್ಕಂಥದ್ದನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಓಕೆ, ನೀವು ಎಷ್ಟು ಇಲ್ಲಿ ಇನ್ಫಾರ್ಮೇಶನ್ ಹಾಕ್ತಾರೆ ನೋಡಿ, 46 touch, 6 wrong, very good, good score. Sir please check my message, bless me. Okay, all the best, all the best. ಏನಿದು bloody boy, bloody boy, all the best for your examination. ನೋಡ್ರಿ, ಇನ್ನೂ 30ನೇ ತಾರೀಕು ಎಕ್ಸಾಮ್ದಾಗ ಬೆಳಗಾವಿಗೆ, ಎಲ್ಲರೂ ಕೂಡ ಚೆನ್ನಾಗಿ ಬರೀಬೇಕು. ಓಕೆ, ನೆಕ್ಸ್ಟ್ ನೋಡ್ರಿ, ಇನ್ನ ಇಲ್ಲಿ ಈ ರೀತಿ ಅವರೇಜ್ ಅಟೆಂಪ್ಟ್ ಮಾಡಿರ್ತಕ್ಕಂಥದ್ದಾದ್ರೆ ನೆಕ್ಸ್ಟ್ ಬರ್ತಕ್ಕಂಥದ್ದು ನೋಡ್ರಿ, ಇನ್ನ ಸೇಫ್ ಸ್ಕೋರ್ ಯಾವುದು, ಅದ್ರ ಜೊತೆಗೆ ಫಿಸಿಕಲ್ ಎಷ್ಟಕ್ಕೆ ಬರ್ತದೆ ಅಂತಕ್ಕಂಥದ್ದು ನೋಡ್ತಾ ಹೋಗೋ ನೋಡ್ರಿ. ನೆಕ್ಸ್ಟ್ ಲೈನ್ ಅಲ್ಲಿ ಇಲ್ಲಿ ನೋಡ್ರಿ, 30+ ಯಾರು ಎಕ್ಯುರೇಟ್ ಹಾಕಿದಿರಿ ಅಂದ್ರೆ ಈ ಅಟೆಂಪ್ಟ್ ಮಾಡಿರ್ತಕ್ಕಂಥದ್ದಲ್ಲ, 30+ ಎಕ್ಯುರೇಟ್ ಹಾಕಿರ್ತಕ್ಕಂಥ ವಿದ್ಯಾರ್ಥಿಗಳು ನೀವೆಲ್ಲರೂ ಕೂಡ ಫಿಸಿಕಲ್ಗೆ ರೆಡಿ ಆಗ್ಬೇಕು. 30+ ಅಂದ್ರೆ 30ಕ್ಕಿಂತ ಪ್ಲಸ್ ಏನಾಗಿರ್ಬೇಕಾದ್ರೆ ನಮ್ಮ ಎಕ್ಯುರೇಟ್ ಆಗಿರ್ಬೇಕು, ಅಂದಾಗ ಮಾತ್ರ ನಿಮ್ ಫಿಸಿಕಲ್. ಈ ಕಾಂಪಿಟೇಷನ್ ಏನಾಗೈತಿ, ಜಾಸ್ತಿ ಆಗೈತಿ. ಸೊ 30ಕ್ಕಿಂತ ಪ್ಲಸ್ ಹಾಕಿದ್ರೆ ಏನ್ ಬರ್ತೈತೆ ಅಂದ್ರೆ ನಿಮ್ದು ಫಿಸಿಕಲ್ 100% ಬರ್ತದೆ. ಸೊ ನಿಮ್ ಫಿಸಿಕಲನ್ನ ರೆಡಿ ಆಗ್ತಾ ಇರ್ಬೇಕು. ಯಾರು ಫಸ್ಟ್ ಟೈಮ್ ಬರ್ದಿರ್ತಾರೆ ಕೆಲವೊಬ್ರು, ಹೌದಾ? ಅವ್ರು ಏನಾಗಿರ್ಬೇಕಂದ್ರೆ ನಾವು ಫಿಸಿಕಲ್ ಟ್ರೇಡ್ಸ್ಮೆನ್ಸ್ ಕೂಡ ಮೆರಿಟ್ ಜಾಸ್ತಿ ನಿಲ್ತಕ್ಕಂಥ ಚಾನ್ಸಸ್ ಇರ್ತದೆ. ಸೊ ಅದಕ್ಕೂ ನೀವು ಪ್ರಿಪರೇಷನ್ ಏನಪ್ಪ ಅಂದ್ರೆ ಜಾಸ್ತಿ ಮಾಡ್ಬೇಕಾಗತ್ತೆ, ಹೌದಾ? 49 ಸರ್, 50, ಕೆಲವೊಬ್ರು 50 ಹಾಕಿದ್ರೆ 49 ಟಚ್ ಮಾಡಿದ್ರ. ಓಕೆ, 49 ನಂಗೂ ಬ್ಲೆಸ್ ಮಾಡ್ರಿ. Okay, MR Rocky, all the best. ನೋಡ್ರಿ, ಇಲ್ಲಿ 30ಕ್ಕಿಂತ ಹೆಚ್ಚು ಎಕ್ಯುರೇಟ್ ಹಾಕಿರ್ತಕ್ಕಂಥವ್ರು ಏನಪ್ಪಾ ಅಂದ್ರೆ ಫಿಸಿಕಲ್ಗೆ ರೆಡಿ ಆಗಬೇಕು. 30ಕ್ಕಿಂತ ಹೆಚ್ಚು ಅಕ್ಯುರೇಟ್ ಅಂದ್ರೆ ಇದಕ್ಕಿಂತ ಕೆಳಗಿದ್ದವ್ರದ್ದು ಬರ್ತದ, ಅದೇನಪ್ಪ ಅಂದ್ರೆ ಎಕ್ಯುರೇಸಿ ಜಾಸ್ತಿ ಇರೋದಿಲ್ಲ, ಹೌದಾ? ಇಲ್ಲಿ ನೋಡ್ರಿ, ಎಕ್ಯುರೇಟ್ 30+ ಹಾಕಿರಂದ್ರೆ 30ಕ್ಕಿಂತ ಹೆಚ್ಚು ಅಂದ್ರೆ 31, 32 ಈ ರೀತಿ ಸೇಫ್ ಏನಪ್ಪಾ ಅಂದ್ರೆ ಇವ್ನ ಹಾಕಿದ್ರೆ ನಮ್ಗೆ ಏನಾಗತ್ತಂದ್ರೆ ಫಿಸಿಕಲ್ ಟೆಸ್ಟ್ಗೆ 100% ಬರ್ತದ, ತಪ್ಪಾದ್ರೂ ಕೂಡ ಬರ್ತಕ್ಕಂಥ ಚಾನ್ಸ್ ಇರ್ತದೆ. ತುಂಬಾ ಹೆಲ್ಪ್ ಆಗುತ್ತೆ ಸರ್, ಪ್ಲೀಸ್ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಣ, ಅಪ್ಲೋಡ್ ಮಾಡ್ತೀನಿ. ಓಕೆ, GDಗಿಂತ ಟ್ರೇಡ್ಸ್ಮನ್ ತಪ್ಪಾಗಲ್ಲ, ಕ್ವಶನ್ ಪೇಪರ್ ಈಸಿ ಇರ್ತದೆ, ಬಟ್ ಮೆರಿಟ್ ಏನಾಗುತ್ತೆ ಹೈ ನಿಂದಿರ್ತದೆ, ಮೆರಿಟ್ ಏನಾಗುತ್ತೆ ಹೈ ನಿಂದಿರ್ತೈತಿ. ಓಕೆ, ಥರ್ಡ್ ಶಿಫ್ಟ್ ಬಿಡ್ಸೋಣ. ಓಕೆ, ಇಲ್ಲಿ ನೋಡ್ರಿ, 30ಕ್ಕಿಂತ ಹೆಚ್ಚು ಹಾಕಿದ್ರೆ ಫಿಸಿಕಲ್ ಟೆಸ್ಟ್ಗೆ ಬರ್ತಕ್ಕಂಥ ಚಾನ್ಸಸ್ ಐತಿ, ಬರ್ತಾವ ಮ್ಯಾಕ್ಸಿಮಮ್ ಎಲ್ಲರೂ ಕೂಡ ಬರ್ತಾವ 30ಕ್ಕಿಂತ ಹೆಚ್ಚು ಅಕ್ಯುರೇಟ್ ಆದವ್ರಿಗೆ. ಇನ್ನ ಸೇಫ್ ಝೋನ್ ಇರ್ತಕ್ಕಂಥ ವಿದ್ಯಾರ್ಥಿಗಳು ಯಾರು ಅಂತಂದ್ರೆ ಸೇಫ್ ಝೋನ್ ಒಳಗಿರ್ತಕ್ಕಂಥದ್ದು, ಸೇಫ್ ಅಂದ್ರೆ we are safe. 36ಕ್ಕಿಂತ ಪ್ಲಸ್ ಯಾರು ಅಕ್ಯುರೇಟ್ ಮಾಡ್ಯಾರ 100% ಈ ಸಲ ನಿಮ್ದು ಏನಪ್ಪಾ ಅಂದ್ರೆ ಜಾಬ್ ಆಗತ್ತ. ಫಿಸಿಕಲ್ ಮಾಡ್ಕೋಬೇಕು ಮ್ಯಾಮ್, ಅದೊಂದು ಕಂಡೀಷನ್. ಫಿಸಿಕಲ್ ಮಾಡ್ಕೊಂಡ್ರೆ ಏನಾಗತ್ತೆ ಅಂದ್ರೆ 100% ಏನಾಗತ್ತೆ ಅಂದ್ರೆ 36+ ಅಂದ್ರೆ 36ಕ್ಕಿಂತ ಹೆಚ್ಚು, 36 ಮೇಲೆ ಎಷ್ಟು ಬೇಕಾದಾಗ್ಲಿ ಅದು ಅವ್ರದ್ದು ಏನಪ್ಪಾ ಅಂತಂದ್ರೆ ಈ ಸಾರಿ ಜಾಬ್ 100% ಆಗುತ್ತೆ. ಫಿಸಿಕಲ್ ಮೇಲೆ ಹೆಚ್ಚು ಟ್ರೈ ಮಾಡ್ರಿ. ಶಂಕರ್ ಕನಗೋಡ್, ಓಕೆ, ಹಾ ಹೆಸರು ಹೇಳ್ತೀನಿ ಎಲ್ಲರೂ. ಮೊದಲು ಇದು ನೋಡ್ರಿ, ಇಲ್ಲಿ ಇನ್ವಾಲ್ವ್ಮೆಂಟ್ ತೋರಿಸ್ರಿ, ತಿಳಿತಾ? ಏನಪ್ಪಾ ಅಂದ್ರೆ ಹೆಸರು ಓದ್ರದು ಅದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಇನ್ವಾಲ್ವ್ಮೆಂಟ್ ತೋರಿಸ್ರಿ. ನೀವು ಎಷ್ಟು ಇನ್ವಾಲ್ವ್ಮೆಂಟ್ ತೋರಿಸ್ತೀರಿ ಅಷ್ಟು ಅಕ್ಯುರಸಿ ಸಿಗ್ತದೆ ನಿಮ್ಗೆ. ಓಕೆ, ಇದಾದ್ಮೇಲೆ ಕ್ಲಾಸ್ ಮುಗಿದ್ಮೇಲೆ ಕಂಪ್ಲೀಟ್ ಆಗಿ ನೀವೇನು ಮಾಡ್ರಿ ಅಂದ್ರೆ ಎಷ್ಟು ಟಚ್ ಮಾಡ್ಯಾರಿ, ಎಷ್ಟು ಅಕ್ಯುರೇಟ್ ಮಾಡ್ಯಾರಿ ಅಂತಕ್ಕಂಥದ್ದನ್ನ ಮೆಸೇಜ್ ಹಾಕ್ರಿ, ಕಮೆಂಟ್ ಮಾಡ್ರಿ ಕ್ಲಾಸ್ ಮುಗಿದ ತಕ್ಷಣ. ಯಾಕಂದ್ರೆ ನಮ್ಮ ಅನಲೈಸಿಸ್ ಮಾಡಲಿಕ್ಕೆ ಫಿಸಿಕಲ್ ಲಿಸ್ಟ್ ಇದು ಮಾಡಲಿಕ್ಕೆ ಯೂಸ್ ಆಗುತ್ತೆ. ಓಕೆ, 30ಕ್ಕೆ ಐತೆ. ಓಕೆ, ಆಲ್ the best. 30ಕ್ಕಿದ್ದವ್ರಿಗೆ all the best. ಇಲ್ಲಿ ನೋಡ್ರಿ, ಯಾರು 36ಕ್ಕಿಂತ ಹೆಚ್ಚು ಮಾಡ್ಯಾರಿ ಅವ್ರು ಏನಾಗಿರ್ತೀರಪ್ಪ ಅಂದ್ರೆ ಸೇಫ್ ಝೋನ್ ಇರ್ತೀರಾ. ನಿಮ್ದು ಏನಾಗತ್ತಪ್ಪ ಅಂದ್ರೆ 100% ಲಿಸ್ಟ್ನಲ್ಲಿ ಕುಂದ್ರಸೋ ಚಾನ್ಸ್ ಇರ್ತದೆ. ಬಟ್ ಏನು ಮಾಡಬೇಕು, ಕಂಪಲ್ಸರಿ ಏನು ಬೇಕು ಅಂತಾರೆ ಫಿಸಿಕಲ್ ಇಲ್ಲಿ ಎಷ್ಟು ಮಾರ್ಕ್ಸ್ ಬೇಕು ಫಿಸಿಕಲ್ ಹೋಗ್ಲಿಕ್ಕೆ ಅಂದ್ರೆ 30+ ಅಕ್ಯುರೇಟ್ ಮಾಡಿದ್ರೆ ಫಿಸಿಕಲ್ 100% ಬರ್ತದೆ. ಓಕೆ, ಹಾಯ್, ನೀವು ಏನು ಮಾಡ್ಬೇಕಿಲ್ಲಿ ನೆಕ್ಸ್ಟ್ ಏನಾದ್ರೆ ಇದು ಕ್ಲಾಸ್ ಮುಗಿದ ತಕ್ಷಣ ಎಲ್ಲರೂ ಕಮೆಂಟ್ ಮಾಡ್ರಿ, ನಿಮ್ಮ ಸ್ಕೋರ್ ಎಷ್ಟು ಇದಾವ ಅಂದ್ರೆ 30 ಪ್ಲಸ್ಕ್ಕಿಂತ ಹೆಚ್ಚು ಯಾರ್ಯಾರು ಮಾಡ್ಯಾರ ಅವ್ರ ಫಿಸಿಕಲ್ ಟೆಸ್ಟ್ ಬರೋ ಚಾನ್ಸಸ್ ಇರ್ತದೆ. ನೆಕ್ಸ್ಟ್ 36ಕ್ಕಿಂತ ಎಕ್ಯುರೇಟ್ ಯಾರು ಮಾಡ್ಯಾರ ಅವ್ರದ್ದು ಏನಪ್ಪ ಅಂದ್ರೆ ಸೇಫ್ ಝೋನ್ ಇರ್ತದೆ. ಈ ವಸ್ತುವನ್ನ ಅನಲೈಸಿಸ್ ಮಾಡಿದಾಗ ಅಂದ್ರೆ question paper attempted, questions attempted ಮತ್ತು ಎಕ್ಯುರೇಸಿ ನೋಡ್ಬೇಕಾಗತ್ತೆ. ಕ್ವಶನ್ಸ್ ಅಟೆಂಪ್ಟ್ ಮಾಡಿದ ಇಂಪಾರ್ಟೆಂಟ್ ಅಲ್ಲ, ಅಲ್ಲಿ ಎಷ್ಟು ರೈಟ್ ಆಗ್ಯಾವ ಎಷ್ಟು ರಾಂಗ್ ಆಗ್ಯಾವ ಅನ್ನೋದು ಕೂಡ ನಮ್ಗೆ ಇಲ್ಲಿ ಏನಾಗುತ್ತೆ ಮ್ಯಾಟರ್ ಆಗತ್ತೆ. ನೋಡಿ, 30+ ಇರೋರು, ನೆಕ್ಸ್ಟ್ 36+ ಇರೋರು ಏನಪ್ಪ ಅಂದ್ರೆ you are in the safe zone. ನೀವು ಏನಾದ್ರಪ್ಪ ಅಂದ್ರೆ ಸೇಫ್ ಝೋನ್ ಆಗದ್ರಿ. ಓಕೆ, ಇದು ಕ್ಲಾಸ್ ಮುಗಿದ ತಕ್ಷಣ ಏನು ಮಾಡ್ರಿ, ಎಲ್ಲರೂ ಕೂಡ ಕಮೆಂಟ್ ಮಾಡ್ರಿ. ಕಂಪಲ್ಸರಿ ಏನು ಮಾಡಬೇಕು, ಕಮೆಂಟ್ ಮಾಡಬೇಕು, ನಿಮ್ಮ ಸ್ಕೋರನ್ನು ಕಮೆಂಟ್ ಮಾಡ್ರಿ. ಓಕೆ, ಇನ್ನು ನಾವು ಫೈನಲ್ ಆಗಿ ಈ ವರ್ಷದ ಒಂದು ಅನಲೈಸಿಸ್ ಅನ್ನ ಮಾಡ್ತಾ ಹೋದ್ರೆ ಕ್ವಶನ್ ಪೇಪರ್ ಏನಂದ್ರೆ ಭಾಳ ಡಿಫಿಕಲ್ಟ್ ಇಲ್ಲ, ಮಾಡರೇಟ್ ಇಟ್ಟಿದ್ದಾನೆ. ಕೆಲವೊಂದು ಶಿಫ್ಟಿಗೆ ಏನಾಗಪ್ಪ ಅಂದ್ರೆ ಟಫ್ ಆಗಿವೆ, ಟಫ್ ಆದರೂ ಕೂಡ ನಾರ್ಮಲೈಸ್ ಆಗುವಂತ ಚಾನ್ಸಸ್ ಐತೆ. ಹೌದಾ? ನಾರ್ಮಲೈಸ್ ಆನ್ಸರ್ ಮಹಾವೀರ್, ನಮಸ್ಕಾರ ಗುರುಜಿ. ಮಹಾವೀರ್ ಗುಳನವ್ರು ಸರ್ ನಮಸ್ಕಾರ ಸರ್. ನಮಸ್ಕಾರ ದೇವರು ರಂಗು ಆರ್ಮಿ ನಮಸ್ಕಾರ. Hello sir, fourth question wrong ಆದರೆ 2 ಮಾರ್ಕ್ಸ್ ನೆಗೆಟಿವ್ ಏನ್ರಿ? ಹಾ ಎಸ್, 2 ಮಾರ್ಕ್ಸ್. ಹಾ ನೆಗೆಟಿವ್. 4 ಕ್ವಶನ್ ತಪ್ಪಾದ್ರೆ ನಿಮ್ 2 ಮಾರ್ಕ್ಸ್ ಹೋಗ್ತಾವ. ಅಂದ್ರೆ ಅದನ್ನ ಹೇಳ್ತಾ ಇದ್ದೀನಿ, 5 0 0.5 ಇರ್ತದ. ಅಂದ್ರೆ 4 ಪ್ರಶ್ನೆ ಏನಾದರೂ ತಪ್ಪಾದ್ರೆ ಒಂದು ನಿಮ್ದು ಏನಪ್ಪಾ ಅಂದ್ರೆ ಒಂದು ಕ್ವಶನ್ ರಾಂಗ್ ಆಗಿಬಿಡ್ತದೆ, 2 ಮಾರ್ಕ್ಸ್ ಹೋಗ್ತಾವ. ಇದು ತಲೆಯಾಗಿರ್ಬೇಕು. ಅದಕ್ಕೆ ಹೇಳ್ತೀನಿ, ಏನು ಟಚ್ ಮಾಡಿದ್ ಬೇರೆ, ಎಕ್ಯುರಸಿ ಬೇರೆ. ಓಕೆ ಸರ್, ನಂದು 40+ ಆಗಿದೆ. Okay, good, very good score sir. ನೀವು ನಮ್ಮ ದೇವರು. ಮಲ್ಲಪ್ಪ ಪೂಜಾರಿ, thank you. ಹೌದಾ? ಇವತ್ತು ಯಾರೋ ಗುಲ್ಬರ್ಗದ ಒಬ್ಬ ವಿದ್ಯಾರ್ಥಿ ಫೋನ್ ಹಚ್ಚಲಿಕ್ಕೆ ಟ್ರೈ ಮಾಡಿದಂದ್ರೆ ಯಾವುದು ಟ್ರೈನಲ್ಲೇನೋ ಆ ವಿದ್ಯಾರ್ಥಿ ನಂಗೆ ಕಾಲ್ ಮಾಡಿದ, ಬಟ್ ಕಾಲ್ ಪಿಕ್ ಮಾಡೋಕ್ಕಾಗಲಿಲ್ಲ. ಸೊ ಆ ವಿದ್ಯಾರ್ಥಿಗೆ ಈ ವಿಡಿಯೋ ಮೂಲಕ ಸಾರಿ ಕೇಳ್ತೇನಪ್ಪ, ಸಾರಿ. ಓಕೆ, ಇವತ್ತು ಥರ್ಡ್ ಶಿಫ್ಟ್ ಬಿಡಿಸಿ. ಓಕೆ, ಥರ್ಡ್ ಶಿಫ್ಟ್ ಬಿಡಿಸೋಣ. ಇಲ್ಲಿ ನೋಡ್ರಿ, 30+ ಅಕ್ಯುರಸಿ ಮತ್ತು 36 ಸೆಕ್ಯೂರಿಟಿ ಯಾರು ಹಾಕಿರಿ ನೋಡ್ರಿ, ಅವರು ಏನಪ್ಪಾ ಅಂದ್ರೆ ಜಾಬ್ 100% ಆಗುತ್ತೆ. ಕಡಿಮೆ ಇದ್ದವ್ರು ಏನಪ್ಪಾ ಅಂದ್ರೆ ಫಿಸಿಕಲ್ ಎಕ್ಸಲೆಂಟ್ ನೋಡ್ರಿ, ಫಿಸಿಕಲ್ ಮಾರ್ಕ್ಸ್ ಕೌಂಟ್ ಆಗತ್ತೆ ಅಂತ ತಲೆಯಾಗಿರ್ಬೇಕು. ಇಲ್ಲಿ ಫಿಸಿಕಲ್ ಮಾರ್ಕ್ಸ್ ಕೂಡ ಏನಾಗತ್ತೆ, ಕೌಂಟ್ ಆಗತ್ತೆ. ಸೊ ಫಿಸಿಕಲ್ ಮಾರ್ಕ್ಸ್ ಕೂಡ ತಪ್ಪಾಗತ್ತೆ ನೋಡ್ರಿ. 36 ಕ್ವಶನ್ ತಪ್ಪಾದ್ರೂ ಸೇಫ್ ರೀ ಸರ್. ಹಾ ಓಕೆ, 36+ ಆದ್ರೆ ಕ್ವಶನ್ ರಾಂಗ್ ಆದ್ರೂ ಕೂಡ ಮ್ಯಾಚ್ ಆಗತ್ತೆ. ಓಕೆ, 45 ಮಾರ್ಕ್ಸ್ ಬಿದ್ದಾವ್ ಸರ್, ವೆರಿ ಗುಡ್. ದಿನ ದಿನ ಪೇಪರ್ ಹೆವಿ ಆಗೈತಿ ಸರ್. ಹೌದು, ಪೇಪರ್ ಡಿಫಿಕಲ್ಟ್ ಆಗ್ತಾ ಇವೆ. ಅದಕ್ಕೆ ನಾನು ಸ್ಕೋರ್ ಆಲ್ರೆಡಿ ಸಬ್ಜೆಕ್ಟ್ ವೈಸ್ ಸ್ಕೋರನ್ನ ಇಲ್ಲಿ ಮೆನ್ಷನ್ ಮಾಡಿಬಿಟ್ಟಿದ್ದೀನಿ. ಏನಪ್ಪ ಅಂದ್ರೆ 36 to 40, 30 ಇಲ್ಲಿ ಹೇಳಿದ್ದೀನಿ ನೋಡ್ರಿ. ಎಷ್ಟು ಜನರಲ್ ನಾಲೆಜನ್ನು ಜಾಸ್ತಿ ಮಾಡ್ತಾರೆ. ಸೈನ್ಸ್ ಕ್ವಶನ್ ಪೇಪರ್ ಏನು ಡಿಫಿಕಲ್ಟ್ ಆಗ್ತಾವೆ, ಮ್ಯಾಥಮೆಟಿಕ್ಸ್ ಏನಪ್ಪ ಅಂದ್ರೆ ಈಸಿ ಇದಾವೆ. ಓಕೆ, 25 ಕ್ವಶನ್ಸ್ ಅಟೆಂಡ್ ಮಾಡಿದ್ದೀನಿ ಸರ್. ಓಕೆ ಸರ್, ಎಷ್ಟು ಮಾರ್ಕ್ಸ್ ಬೀಳಬೇಕು ಸರ್? ಮಾರ್ಕ್ಸ್ ನೋಡ್ರಿ, ಅದು ಮೆರಿಟಿಗೆ 10th SSLC ನಾವು PUC ಬರ್ದಂಗೆ ಅಲ್ಲಿ ಹೈಯೆಸ್ಟ್ ಮಾರ್ಕ್ಸ್ 1:15 ರೇಷಿಯೋ ಒಳಗೆ ಬಿಡ್ತಾನೆ. ಹೆಂಗೆ ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ 1:5 ಒಳಗೆ ಬಿಡ್ತಾನೆ, ಅದೇ ರೀತಿ 1:15. ಫಾರ್ ಎಕ್ಸಾಂಪಲ್ ಈಗ 5 ಪೋಸ್ಟ್ ಇದ್ರೆ ಇಂಟು 15 ಮಾಡ್ಬೇಕು. ಓಕೆ, ಈ ರೀತಿ ಏನಪ್ಪ ಅಂದರೆ ಲಿಸ್ಟನ್ನು ಬಿಡ್ತಾನೆ ನಮ್ಮ. ಓಕೆ, ಇಲ್ಲಿ ನಮಗೆ 1:15 ರೇಷಿಯೋಲ್ಲಿ ಬಿಡ್ತಾರೆ. ಇದೇನಾಗಬೇಕು ನಮ್ಮ ತಲೆಯಲ್ಲಿ ಇರಬೇಕು. ಸೊ ಎಲ್ಲರೂ ಕೂಡ ಎಕ್ಸಾಮ್ ಬರ್ದಿದ್ರೆ ನಿಮ್ಮ ಪ್ರಿಪ್ರೇಷನ್ ಏನಪ್ಪ ಅಂದ್ರೆ ಚೆನ್ನಾಗಿರಲಿ. ಓಕೆ, ನಮ್ಮ ಯೂಟ್ಯೂಬ್ ಚಾನಲ್ ಇನ್ನೇನು ಸದ್ಯದಲ್ಲಿ ಏನಪ್ಪ ಅಂದ್ರೆ RPF batch ಕೂಡ ಸ್ಟಾರ್ಟ್ ಆಗ್ತದೆ. RPF batch ಅದನ್ನು ಕೂಡ ನೀವು ಜಾಯ್ನ್ ಆಗ್ರಿ. ಸ್ಕೋರ್ ಚಿಂತೆ ಮಾಡಬೇಡ್ರಿ. 2 ವಿಕೆಟ್ ಬಿದ್ದಾವೆ 81ಕ್ಕೆ ಏನಪ್ಪ ಅಂದ್ರೆ 2 ವಿಕೆಟ್, 8.3 ಓವರ, 8 9ನೇ ಓವರ್ ಚಾಲೂ ಐತಿ. ಸ್ಕೋರ್ ತಲೆ ಕೆಡ್ಸ್ಕೊಬೇಡ್ರಿ. ಇಲ್ಲಿ ಬಡ ಬಡ ಕಮೆಂಟ್ ಮಾಡಬೇಕು. ಸರ್ ನಿಮ್ಮ ನಂಬರ್ ಕೊಡಿ, ನಂಬರ್ ಹಾಗೆಲ್ಲ ಕೊಡೋಕ್ಕಾಗೋದಿಲ್ಲ.
ಪಿನ್ ಕಮೆಂಟ್ದಾಗ.
ಪಿನ್ ಕಮೆಂಟ್ದಾಗ ನಂಬರ್ ಇರ್ತದ, ಪಿನ್ ಕಮೆಂಟ್ ತಗೋರಿ. ಓಕೆ, 45 ಮಾರ್ಕ್ಸ್ ಬಿದ್ದಾವ. Okay, very good score. 45 marks ಯಾರು? BS gaming 100% 40, 45, 45 ಒಬ್ಬ ಮಾಡ್ತೀನಿ. ಓಕೆ, ವೆರಿ ಗುಡ್. 45ಕ್ಕಿಂತ ಹೆಚ್ಚು ಮಾಡ್ರಿ, ನಿಮ್ಮ ಸ್ಕೋರ್ ಸೇಫ್ ಆಗಿರ್ತದ. ಓಕೆ, ಯಾರು ಸ್ಕೋರ್ ಎಷ್ಟೆಷ್ಟು ಮಾಡಿದ್ರಲ್ಲ ದಯವಿಟ್ಟು ಅವ್ನು ಏನು ಮಾಡ್ರಪ್ಪ ಅಂದ್ರೆ ಕಮೆಂಟ್ ಒಳಗೆ ತಿಳಿಸ್ರಿ. ಇದು ಕ್ಲಾಸ್ ಮುಗಿದ ತಕ್ಷಣ ಕಮೆಂಟ್ ಒಳಗೆ ನಿಮ್ಮ ಹೆಸರು ಹಾಕ್ರಿ, ನಿಮ್ಮ ಸ್ಕೋರ್ ಹಾಕ್ರಿ. ಓಕೆ, ನನಗೆ ಕಾಂಟ್ಯಾಕ್ಟ್ ಮಾಡಂಗೆ ಅನ್ಸ್ರಿ, ನಿಮ್ಮ ಕಾಂಟ್ಯಾಕ್ಟು ಕೂಡ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಓಕೆ ಸರ್, ನಗ್ತಾವ್ರಿ ಪ್ರಶಾಂತ್ ಜೊಟ್ಟೆನವ್ರು 50+ ಆಗೈತಿರಿ ಸರ್. ಅಂದ್ರೆ ಏನ 50+ ಇಲ್ಲ, ಲಾಸ್ಟ್ 50 ಕ್ವಶನ್ಸ್ ಅಷ್ಟೇ ಇರ್ತಾವೆ. ಗರ್ಲ್ಸ್ಗೆ ಮತ್ತೆ ಬಾಯ್ಸ್ಗೆ ಮೆರಿಟ್ ಬೇರೆ ಇರುತ್ತೆ, ಹಾಂ ಬೇರೆ ಇರುತ್ತೆ. ಓಕೆ ಸರ್, 28 ಅಕ್ಯುರೇಟ್ ಆಗಿದ್ರೆ ನಮ್ಮದು ಆಕೈತ್ರಿ. ನೋಡೋಣ, ಫಿಸಿಕಲ್ ಬರ್ತಕ್ಕಂಥ ಚಾನ್ಸಸ್ ಐತಿ. ನಿಮ್ಮಂಥ ಸರ್ ನಮ್ಗೆ ಬೇಕು ಸರ್. ಓಕೆ, ಆಲ್ವೇಸ್ ನಿಮಗೋಸ್ಕರ ಏನಪ್ಪ ಅಂದರೆ ಕ್ಲಾಸ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಇನ್ನೂ 29ಕ್ಕೆ ಎಕ್ಸಾಮ್ದವು, ಕೆಲವೊಬ್ರು 30ಕ್ಕೆ ಎಕ್ಸಾಮ್ದವು, ಅವ್ರಿಗೂ ಕೂಡ ಇನ್ನೂ ನಾಳೆ ಏನಪ್ಪ ಅಂದರೆ ಉಳಿದಿರ್ತಕ್ಕಂಥ ಶಿಫ್ಟ್ ಕ್ವಶನ್ ಪೇಪರ್ನ ಬಿಡಿಸ್ತೀನಿ. ಓಕೆ, ಅವ್ನು ಬಿಡಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಹೌದಾ? ಇಲ್ಲಿ ಈ ಒಂದು ಅನಲೈಸಿಸ್ ಮಾಡಿದಾಗ ದಯವಿಟ್ಟು ಕ್ಲಾಸ್ ಮುಗಿದ ತಕ್ಷಣ ಏನು ಮಾಡ್ರಿ, ಕಮೆಂಟ್ ಮಾಡ್ರಿ. ನಿಮ್ಮ ಟೈಮ್ ವೇಸ್ಟ್ ಮಾಡಂಗಿಲ್ಲ, ಯಾಕಂದ್ರೆ ಎಲ್ಲರೂ ಬಿಜಿ ಇದಾರೆ. RCB match ನೋಡತ್ತಾರೆ, RCBನೂ ಕೂಡ ಗೆಲ್ಲಿ. ಅದೇ ರೀತಿ ನೀವೆಲ್ಲರೂ ಕೂಡ ಈ ಸಾರಿ ಏನಪ್ಪ ಅಂದರೆ ಅಗ್ನಿವೀರ್ ಆಗಬೇಕು. ಯಾರು ಸ್ಕೋರ್ ಮಾಡಿದರೆ ಚೆನ್ನಾಗಿ ಅವರೆಲ್ಲರೂ ಕೂಡ ಜಾಬನ್ನು ಪಡ್ಕೊಡ್ರಿ. ಆ ಭಾರತದ ಸೇವೆ ಮಾಡ್ಬೇಕಂತ ಏನು ಕನಸು ಕಂಡಿರಲ್ಲ, ಆ ಕನಸು ಏನಪ್ಪ ಅಂದ್ರೆ ನನಸಾಗಬೇಕು. ನೋಡ್ರಿ, ಜೈ RCB ಜೊತೆಗೆ ಏನಪ್ಪ ಅಂದರೆ ಜೈ ಅಗ್ನಿವೀರ್ ಅನ್ನೋಣ. ಇವತ್ತು ಇದ್ ದಿವಸ ಏನು ಪೇಪರ್ ಬರೆದ್ರೆ ಅವರೆಲ್ಲರೂ ಪೇಪರ್ ಚೆನ್ನಾಗಿ ಆಗಿವೆ ಅನ್ಕೋತೀನಿ. ನೆಕ್ಸ್ಟ್ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಆಲ್ the best ಹೇಳ್ತಾ ಇವತ್ತಿನ ಕ್ಲಾಸನ್ನು ಮುಗಿಸ್ತೇನೆ guys. Thank you, thank you one and all. Jai Hind.